ಯುದ್ಧ, ಪ್ರೀತಿ, ಪರಮಾಣುವಿನ ವಿಸ್ಫೋಟ, ಗ್ಲೋಬಲ್ ವಾರ್ಮಿಂಗ್ ಇದನ್ನೆಲ್ಲ ಸಹಿಸುತ್ತಿದೆ ನಮ್ಮ ಭೂಮಿ. ಇದಕ್ಕೆಲ್ಲ ಹೊಣೆಗಾರರು ಯಾರು? ನಾವು ಮನುಷ್ಯರು. ಆದರೆ ನಿಮಗೆ ಗೊತ್ತಾ ನಮ್ಮ ಭೂಮಿ ನಿರ್ಮಾಣವಾಗಲು ತೆಗೆದುಕೊಂಡ ಸಮಯವೆಷ್ಟು? ನಮಗೆ ಅತಿ ಮುಖ್ಯವಾದ ಈ ಗ್ರಹ ಎಷ್ಟು ಕಠಿಣ ಪರಿಶ್ರಮದ ಫಲವಾಗಿದೆ? ಬನ್ನಿ ನಾವೀಗ ಸಮಯದ ಹಿಂದೆ ಹೋಗೋಣ ಮತ್ತು ಪ್ರಾರಂಭದಿಂದ ತಿಳಿದುಕೊಳ್ಳೋಣ. ನಮ್ಮ ಪೃಥ್ವಿಯು ಒಂದು ಬಂಡೆಯ ತುಕಡಿಯಿಂದ ಒಂದು ಜೀವನದಿಂದ ಸಮೃದ್ಧವಾದ ಗ್ರಹದ ಪ್ರಯಾಣವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಮ್ಮ ಭೂಮಿ ಇದು ವಿಶ್ವದಲ್ಲೇ ಅತಿ ವಿಶಿಷ್ಟ ಮತ್ತು ಈವರೆಗೆ ತಿಳಿದಿರುವ ಜೀವಿಗಳಿರುವ ಏಕೈಕ ಗ್ರಹವಾಗಿದೆ. ಈ ಆಧುನಿಕ ಪ್ರಪಂಚವನ್ನು ನಿರ್ಮಾಣ ಮಾಡಲು ವಿಶ್ವ ಸಾವಿರಾರು ಕೋಟಿ ವರ್ಷಗಳನ್ನು ತೆಗೆದುಕೊಂಡಿದೆ. ಈ ಭೂಮಿ ರಚನೆ ಆಗಲು ಸುಮಾರು 450 ಕೋಟಿ ವರ್ಷಗಳ ಇತಿಹಾಸವಿದೆ. ಇದು ರಚನೆ ಆದಾಗ ಇಲ್ಲಿ ಜೀವಿಗಳಿರಲಿಲ್ಲ. ಹಾಗಾದರೆ ನಮ್ಮ ಸುಂದರ ಭೂಮಿ ನಿರ್ಮಾಣವಾಗಿದ್ದು ಹೇಗೆ ಮತ್ತು ಇಲ್ಲಿ ಜೀವಿಗಳ ಉಗಮವಾಗಿದ್ದು ಹೇಗೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಸುಮಾರು 1350 ಕೋಟಿ ವರ್ಷಗಳ ಹಿಂದೆ ಸೌರಮಂಡಲವಿರುವ ಸ್ಥಳದಲ್ಲಿ ಬರೀ ಧೂಳು ಮತ್ತು ಅನಿಲಗಳ ಮೋಡವಿತ್ತು. ಈ ಅನಿಲದ ಮೋಡಗಳಲ್ಲಿ ಒಂದು ಬೃಹತ್ ವಿಸ್ಫೋಟ ಸಂಭವಿಸಿತು. ಇದರಿಂದ ಧೂಳಿನ ಕಣಗಳು ಅಧಿಕ ಒತ್ತಡ ಮತ್ತು ಶಾಖದಿಂದ ಒಂದಕ್ಕೊಂದು ಕೂಡಿಕೊಂಡು ದೊಡ್ಡ ದೊಡ್ಡ ಉಲ್ಕೆಗಳು ಮತ್ತು ಕಲ್ಲುಗಳಾಗಿ ಮಾರ್ಪಾಡಾದವು. ಇದೇ ಒತ್ತಡದ ಪರಿಣಾಮ ಅಂತರಿಕ್ಷದಲ್ಲಿದ್ದ ವಿಕಿರಣಶೀಲ ಅಂಶಗಳು ಗುರುತ್ವಾಕರ್ಷಣ ಬಲದ ನಿರ್ಮಾಣ ಮಾಡಿದವು. ಈ ಗುರುತ್ವಾಕರ್ಷಣ ಬಲವು ಅಂತರಿಕ್ಷದಲ್ಲಿದ್ದ ಜಲಜನಕ ಮತ್ತು ಹೀಲಿಯಂ ಅನಿಲಗಳನ್ನು ಕೇಂದ್ರ ಭಾಗದಲ್ಲಿ ಸೆಳೆಯಲು ಪ್ರಾರಂಭಿಸಿತು. ಈ ಸೆಳೆತದ ಪ್ರಭಾವದಿಂದ ಅತಿದೊಡ್ಡ ಪ್ರಮಾಣದಲ್ಲಿ ಅಣುಬಾಂಬಿನಂತೆ ಮಹಾವಿಸ್ಫೋಟ ಸಂಭವಿಸಿತು. ಇದರ ಪರಿಣಾಮ ನಮ್ಮ ಸೌರವ್ಯೂಹದ ಕೇಂದ್ರಬಿಂದು ಆಗಿರುವ ಸೂರ್ಯನ ಜನನ. ಈ ವಿಸ್ಫೋಟದಿಂದ ಅಂತರಿಕ್ಷದಲ್ಲಿ ಹರಡಿಕೊಂಡಿದ್ದ ವಸ್ತುಗಳು ಸಮಯ ಕಳೆಯುತ್ತಿದ್ದಂತೆ ಒಂದಕ್ಕೊಂದು ಕೂಡಿಕೊಳ್ಳುತ್ತಾ ಕ್ಷುದ್ರಗ್ರಹಗಳಾಗಿ ಸೂರ್ಯನ ಪ್ರದಕ್ಷಿಣೆ ಹಾಕಲು ಪ್ರಾರಂಭಿಸಿದವು. ನಂತರ ಈ ಕ್ಷುದ್ರಗ್ರಹಗಳು ಒಂದಕ್ಕೊಂದು ಕೂಡಿಕೊಳ್ಳುತ್ತಾ ತಮ್ಮ ಗಾತ್ರಕ್ಕೆ ಅನುಗುಣವಾಗಿ ನಕ್ಷತ್ರ, ಗ್ರಹ, ಉಪಗ್ರಹ, ನಕ್ಷತ್ರಪುಂಜ, ಧೂಮಕೇತು, ಉಲ್ಕೆ ಹಾಗೂ ಚಿಕ್ಕ ಚಿಕ್ಕ ಆಕಾಶಕಾಯಗಳ ನಿರ್ಮಾಣವಾಯಿತು. ವಿಜ್ಞಾನಿಗಳ ಪ್ರಕಾರ ಮೊದಲಿಗೆ ಭೂಮಿ ಮತ್ತು ಮಂಗಳ ಗ್ರಹದ ನಡುವೆ ಥಿಯಾ ಎಂಬ ಮತ್ತೊಂದು ಗ್ರಹ ಸೂರ್ಯನನ್ನು ಸುತ್ತುತ್ತಿತ್ತು. ಸಮಯ ಕಳೆಯುತ್ತಿದ್ದಂತೆ ಈ ಥಿಯಾ ಗ್ರಹ ಸೆಕೆಂಡಿಗೆ 15 ಕಿಲೋಮೀಟರ್ ವೇಗದಲ್ಲಿ ಭೂಮಿಗೆ ಬಂದು ಅಪ್ಪಳಿಸಿತು.
ಈ ಡಿಕ್ಕಿಯ ಪ್ರಭಾವದಿಂದ ಭೂಮಿಯು ತನ್ನ ಅಕ್ಷದಲ್ಲಿ 23.5 ಡಿಗ್ರಿ ಓರೆಯಾಗಿ ತಿರುಗುತ್ತದೆ. ಥಿಯಾ ಮತ್ತು ಭೂಮಿ ಅಪ್ಪಳಿಸಿದಾಗ ಉಂಟಾದ ಧೂಳಿನ ಕಣಗಳು ಉಂಗುರದ ಆಕಾರದಲ್ಲಿ ಭೂಮಿಯನ್ನ ತಿರುಗುತ್ತಿದ್ದವು. ಹಲವು ವರ್ಷಗಳ ನಂತರ ಈ ಧೂಳಿನ ಕಣಗಳು ಒಂದಾಗಿ ನಮ್ಮ ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹ ಚಂದ್ರನ ಉದಯವಾಯಿತು. ಇವತ್ತಿನಿಂದ ಸುಮಾರು 4.5 ಮಿಲಿಯನ್ ವರ್ಷಗಳ ಹಿಂದೆ ಭೂಮಿ ರೂಪುಗೊಳ್ಳುತ್ತಿದ್ದಾಗ ಅದು ಬೆಂಕಿಯ ಉಂಡೆಯ ರೀತಿಯಲ್ಲಿತ್ತು ಮತ್ತು 1900 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಕುದಿಯುತ್ತಿರುವ ಲಾವಾರಸದಿಂದ ಆವರಿಸಿತ್ತು. ಸಾವಿರಾರು ವರ್ಷಗಳ ನಂತರ ಭೂಮಿ ನಿಧಾನವಾಗಿ ತಣ್ಣಗಾಗಲು ಆರಂಭಿಸಿತು. ಭೂಮಿಯ ಮೇಲಿದ್ದ ಭಾರೀ ವಸ್ತುಗಳಾದಂಥ ವಿಕಿರಣಶೀಲ ಅಂಶಗಳು ಮತ್ತು ಲಾವಾರಸ ಭೂಮಿಯ ಕೇಂದ್ರ ಭಾಗದಲ್ಲಿ ಸಂಗ್ರಹಿಸಲು ಪ್ರಾರಂಭಿಸಿದವು ಮತ್ತು ಭೂಮಿಯ ಮೇಲ್ಭಾಗ ತಂಪಾದ ವಸ್ತುಗಳಿಂದ ಕೂಡಿತು. ಸಾವಿರಾರು ಕೋಟಿ ವರ್ಷಗಳ ಕಾಲ ಭೂಮಿಯ ಮೇಲೆ ಉಲ್ಕಾಪಿಂಡಗಳ ಸುರಿಮಳೆಯಾಯಿತು. ಈ ಉಲ್ಕೆಗಳು ಲವಣಾಂಶ, ಉಪ್ಪಿನಾಂಶ ಮತ್ತು ಮಂಜುಗಡ್ಡೆಯನ್ನು ಹೊಂದಿದ್ದವು. ಸಾವಿರಾರು ಕೋಟಿ ವರ್ಷ ನಿರಂತರ ಈ ಉಲ್ಕೆಗಳು ಅಪ್ಪಳಿಸಿದ್ದರಿಂದ ಭೂಮಿಯ ಮೇಲ್ಮೈ ನೀರಿನಿಂದ ತುಂಬಿಕೊಂಡಿತು. ಆದರೆ ಕೇಂದ್ರ ಭಾಗದಲ್ಲಿ ವಿಕಿರಣಶೀಲ ಪದಾರ್ಥಗಳ ಕಾರಣ ಆ ಪ್ರದೇಶ ಅಧಿಕ ಶಾಖ ಮತ್ತು ಒತ್ತಡವನ್ನು ಹೊರಹಾಕಲು ಪ್ರಾರಂಭಿಸಿದವು. ಇವೇ ಜ್ವಾಲಾಮುಖಿಗಳು. ಸಾವಿರಾರು ಕೋಟಿ ವರ್ಷಗಳ ಕಾಲ ಈ ಜ್ವಾಲಾಮುಖಿಗಳು ನಿರಂತರ ಸಿಡಿಯುತ್ತಲೇ ಇದ್ದವು. ಇದರಿಂದ ನೀರಿನ ಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಭೂಮಿಯ ನಿರ್ಮಾಣವಾಯಿತು. ಇವತ್ತಿನಿಂದ ಸುಮಾರು 250 ಕೋಟಿ ವರ್ಷಗಳ ಹಿಂದೆ ಭೂಮಿಯ ಮೇಲೆ ಇನ್ನೂ ಜೀವಿಸಲು ಯೋಗ್ಯವಾದ ವಾತಾವರಣ ನಿರ್ಮಾಣವಾಗಿರಲಿಲ್ಲ. ಆದರೆ ಸಮುದ್ರದ ಆಳದಲ್ಲಿನ ನೀರಿನಲ್ಲಿ ಹೈಡ್ರೋಜನ್, ಆಕ್ಸಿಜನ್ ಮತ್ತು ನೈಟ್ರೋಜನ್ ಅಸ್ತಿತ್ವದಲ್ಲಿತ್ತು. ಈ ಅಂಶಗಳನ್ನು ಬಳಸಿಕೊಂಡು ಮೊಟ್ಟಮೊದಲ ಏಕಕೋಶೀಯ ಜೀವಿ ಸಮುದ್ರದಲ್ಲಿ ಉಗಮವಾಯಿತು. ಈ ಜೀವಿಗಳು ಬದುಕಲು ಸಮುದ್ರದಲ್ಲಿನ ಲವಣಾಂಶಗಳನ್ನು ಉಪಯೋಗಿಸಿಕೊಂಡು ಆಮ್ಲಜನಕವನ್ನು ವಿಸರ್ಜಿಸಲು ಆರಂಭಿಸಿದವು. ಈ ಸಮಯದಲ್ಲಿ ಪೃಥ್ವಿಯು ತಣ್ಣಗಾಗುವುದರ ಜೊತೆಗೆ ವಾತಾವರಣದಲ್ಲಿನ ಆಮ್ಲಜನಕ ಮತ್ತು ಕಬ್ಬಿಣಾಂಶಗಳು ನೀರಿನೊಂದಿಗೆ ವರ್ತಿಸಿ ಭೂಮಿಯು ಕೆಂಪಗೆ ಕಾಣತೊಡಗಿತು. ಸಮಯ ಕಳೆಯುತ್ತಿದ್ದಂತೆ ಪೃಥ್ವಿಯ ಟೆಕ್ಟೋನಿಕ್ ಪ್ಲೇಟ್ಗಳಲ್ಲಿ ಬಿರುಕು ಬೀಳಲು ಪ್ರಾರಂಭಿಸಿತು ಮತ್ತು ಈ ಬಿರುಕಿನಿಂದ ಹೊರಬಂದ ಲಾವಾರಸದಿಂದಾಗಿ ಭೂಮಿಯು ಮತ್ತೆ ಬಿಸಿಯಾಗಲು ಪ್ರಾರಂಭವಾಯಿತು. ನಂತರ ಮತ್ತೆ ಭೂಮಿಯ ಮೇಲೆ ಇಂಗಾಲದ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾಗಿ ಆಮ್ಲ ಮಳೆ ಬೀಳಲು ಪ್ರಾರಂಭವಾಯಿತು. ಆಮ್ಲ ಮಳೆಯಿಂದ ಭೂಮಿಯ ತಾಪಮಾನ ಒಮ್ಮಿಂದೊಮ್ಮೆಲೆ ಕಡಿಮೆಯಾಗಿ ಭೂಮಿ ಮಂಜುಗಡ್ಡೆಯಿಂದ ಆವರಿಸಿತು. ಈ ಕ್ರಿಯೆಯಿಂದ ಭೂಮಿಯ ಮೇಲೆ ಮೊದಲ ಹಿಮಯುಗದ ಪ್ರಾರಂಭವಾಯಿತು. ಹಲವು ವರ್ಷಗಳ ನಂತರ ಮತ್ತೆ ಜ್ವಾಲಾಮುಖಿಗಳು ಸ್ಫೋಟಗೊಂಡವು. ಇದರಿಂದ ಮಂಜುಗಡ್ಡೆಯು ಕರಗಿತು ಮತ್ತು ಹಿಮಯುಗದ ಅಂತ್ಯವಾಯಿತು. ಈ ವಿಸ್ಮಯಗಳು ನಡೆಯುತ್ತಿದ್ದಾಗ ಭೂಮಿಯಲ್ಲಿ ಉಳಿದುಕೊಂಡಿದ್ದ ಅಲ್ಪ ಸ್ವಲ್ಪ ಪ್ರಮಾಣದ ಜೀವಿಗಳು ರೂಪಾಂತರಗೊಂಡು ದೊಡ್ಡ ಜಲಚರ ಪ್ರಾಣಿಗಳಾಗಿ ಬದಲಾದವು. ಇವುಗಳ ಜೊತೆಗೆ ಸಮುದ್ರದಲ್ಲಿ ಚಿಕ್ಕ ಚಿಕ್ಕ ಸಸ್ಯ ಪ್ರಭೇದ ಉಗಮವಾಯಿತು. ಈ ಸಸ್ಯಗಳು ಸಮುದ್ರದ ಅಲೆಗಳ ಜೊತೆಗೆ ಭೂಮಿಯ ಮೇಲೆ ಬಿದ್ದು ಇಲ್ಲಿ ಬೆಳೆಯಲು ಪ್ರಾರಂಭವಾದವು. ಸಮಯ ಕಳೆದಂತೆ ಇವು ದೊಡ್ಡ ಮರಗಳಾಗಿ ಬದಲಾದವು. ಈ ಮರಗಳಿಂದ ವಾತಾವರಣದಲ್ಲಿ ಆಮ್ಲಜನಕ ಹೆಚ್ಚಾಗಿ ಓಝೋನ್ ಪದರದ ನಿರ್ಮಾಣವಾಯಿತು. ಹಲವು ವರ್ಷಗಳ ನಂತರ ಭೂಮಿಯ ಮೇಲೆ ಅನೇಕ ಪ್ರಕಾರದ ಗಿಡಮರಗಳು ಬೆಳೆದು ಸುಂದರ ಕಾಡುಗಳ ನಿರ್ಮಾಣವಾಯಿತು. ಆಗ ಸಮುದ್ರದಲ್ಲಿ ವಿಕಸನಗೊಂಡ ಜೀವಿಗಳು ನೆಲದ ಮೇಲೆ ಬರಲು ಪ್ರಾರಂಭಿಸಿದವು. ಈ ಪ್ರಾಣಿಗಳ ಅಂಗಗಳು ಭೂಮಿಯ ವಾತಾವರಣಕ್ಕೆ ತಕ್ಕಂತೆ ವಿಕಸನಗೊಂಡವು. ಈ ರೀತಿ ಉಭಯಚರ ಜೀವಿಗಳು ಸೃಷ್ಟಿಯಾದವು. ಹೀಗೆ ಈ ಪ್ರಾಣಿಗಳು ವಿಕಸನ ಹೊಂದುತ್ತಾ ಡೈನೋಸಾರ್ಗಳ ಉಗಮವಾಯಿತು. ಈ ಡೈನೋಸಾರ್ಗಳಲ್ಲಿ ಕೆಲವು ಮಾಂಸಾಹಾರಿಗಳಾಗಿದ್ದವು ಮತ್ತು ಕೆಲವು ಸಸ್ಯಾಹಾರಿಗಳಾಗಿದ್ದವು. ಆ ಸಮಯದಲ್ಲಿ ಭೂಮಿಯ ಹೆಚ್ಚಿನ ಭಾಗ ಒಂದೇ ಕಡೆ ಕೇಂದ್ರೀಕೃತವಾಗಿತ್ತು. ಇದನ್ನು ಪೇಂಜಿಯಾ ಮಹಾದ್ವೀಪ ಎಂಬ ಹೆಸರಿನಿಂದ ಕರೆಯುತ್ತೇವೆ. ನಂತರ 20,000 ವರ್ಷಗಳ ಹಿಂದೆ ಪೇಂಜಿಯಾ ಮಹಾದ್ವೀಪದಲ್ಲಿ ಬಿರುಕು ಬೀಳಲಾರಂಭಿಸಿ ಪೇಂಜಿಯಾ ಮಹಾದ್ವೀಪವು ಚಿಕ್ಕ ಚಿಕ್ಕ ಭೂಭಾಗಗಳಾಗಿ ವಿಭಜಿಸಲ್ಪಟ್ಟಿತು. ಇದರೊಟ್ಟಿಗೆ ಆಫ್ರಿಕಾ ಖಂಡದಿಂದ ಬೇರ್ಪಟ್ಟ ಭಾರತವು ಟಿಬೆಟ್ ಪ್ರದೇಶವನ್ನು ಡಿಕ್ಕಿ ಹೊಡೆದ ಕಾರಣ ಹಿಮಾಲಯ ಪರ್ವತದ ಉಗಮವಾಯಿತು. ಸುಮಾರು 6.5 ಕೋಟಿ ವರ್ಷಗಳ ಹಿಂದೆ ಒಂದು ದೊಡ್ಡ ಗಾತ್ರದ ಉಲ್ಕಾಪಿಂಡ ಡಿಕ್ಕಿ ಹೊಡೆದ ಕಾರಣ ಡೈನೋಸಾರ್ ಯುಗ ಅಂತ್ಯವಾಯಿತು. ಈ ಸಮಯದಲ್ಲಿ ನಮ್ಮ ಭೂಮಿಯ ಪೂರ್ವಜರು ಎಂದು ಕರೆಯಲ್ಪಡುವ ಸಣ್ಣ ಪ್ರಾಣಿಗಳು ಭೂಮಿಯ ಕೆಳಭಾಗದಲ್ಲಿ ಅಂದರೆ ಬಿಲಗಳಲ್ಲಿ ಇದ್ದುದರಿಂದ ಈ ಮಹಾವಿಸ್ಫೋಟದಿಂದ ತಪ್ಪಿಸಿಕೊಂಡವು. ಸಾವಿರಾರು ವರ್ಷಗಳ ನಂತರ ಈ ಬಿಲಗಳಲ್ಲಿನ ಪ್ರಾಣಿಗಳು ರೂಪಾಂತರಗೊಂಡು ಮಂಗಗಳಾಗಿ ಬದಲಾದವು. ಮತ್ತೆ ಈ ಮಂಗಗಳು ಮಾರ್ಪಾಡು ಹೊಂದುತ್ತಾ ಮಾನವನ ರೂಪದಲ್ಲಿ ವಿಕಸನಗೊಂಡವು. ಸ್ನೇಹಿತರೆ, ನಮ್ಮ ಭೂಮಿ ನಿರ್ಮಾಣವಾಗಲು ಶತಕೋಟಿ ವರ್ಷಗಳನ್ನು ತೆಗೆದುಕೊಂಡಿದೆ. ಆದರೆ ಇಂದಿನ ಪರಿಸರ ಮಾಲಿನ್ಯ, ವಾಯು ಮಾಲಿನ್ಯ ಮತ್ತು ಪರಸ್ಪರ ನಡೆಯುತ್ತಿರುವ ಯುದ್ಧ ಹೀಗೆ ಹಲವು ಕಾರಣಗಳಿಂದ ಭೂಮಿ ನಾಶವಾಗುತ್ತಿದೆ. ಈ ಸುಂದರ ಭೂಮಿಯನ್ನು ರಕ್ಷಿಸಿಕೊಂಡು ಹೋಗುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.